ಸುಮಲತಾ ಅಂಬರೀಶ್ ಭೇಟಿಯಾದ ಬಿವೈ ವಿಜಯೇಂದ್ರ. ಜೆಪಿ ನಗರದಲ್ಲಿರುವ ನಿವಾಸದಲ್ಲಿ ಭೇಟಿ ಮಾಡಿ ಮಾತುಕತೆ. ಕುಮಾರಸ್ವಾಮಿಗೆ ಬೆಂಬಲ ನೀಡುವಂತೆ ಮನವಿ. ನಾಳೆ ಮಂಡ್ಯದಲ್ಲಿ ಬೆಂಬಲಿಗರ ಜೊತೆ ಸುಮಲತಾ ಸಭೆ. ಸಭೆಯಲ್ಲಿ ಅಭಿಪ್ರಾಯ ಪಡೆದು ಮುಂದಿನ ನಡೆ ಬಗ್ಗೆ ನಿರ್ಧಾರ. ಲೋಕಸಭೆಗೆ ಸ್ಪರ್ಧಿಸುವ ಬಗ್ಗೆ ಮೀಟಿಂಗ್ ಬಳಿಕ ಡಿಸೈಡ್. ನಾವು ರಾಜ್ಯದಿಂದ ಎಐಸಿಸಿಗೆ ಹಣ ಕಳಿಸುವಂತ ಅವಶ್ಯಕತೆ ಇಲ್ಲ. HDK ಮೇಲೆ ಏನ್ ಬೇಕಾದರೂ ಆರೋಪ ಮಾಡಬಹುದು, ಆದರೆ ಬೇಡ. ಕುಮಾರಸ್ವಾಮಿ ಆರೋಪಕ್ಕೆ ಡಿಕೆಶಿ ಟಾಪ್. ಕಾಂಗ್ರೆಸ್ನಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಕಗ್ಗಂಟು. ಕೋಲಾರದಲ್ಲಿ ರಮೇಶ್ ಮುನಿಯಪ್ಪ ಬಣ ಬಡಿದಾಟ. ಚಿಕ್ಕಬಳ್ಳಾಪುರದಲ್ಲಿ ರಕ್ಷಾರಾಮಯ್ಯ, ಶಿವಶಂಕರ್ ರೆಡ್ಡಿ ನಡುವೆ ಫೈಟ್. ತಮಿಳುನಾಡು ಚೆಕ್ಪೋಸ್ಟ್ನಲ್ಲಿ ದಾಖಲೆ ಇಲ್ಲದೆ ಹಣ ಸೀಸ್. ಹೊಸೂರು ಸಮೀಪದ ಜೂಜುವಾಡಿ ಬಳಿ 10 ಲಕ್ಷ ಕ್ಯಾಶ್ ವಶ. ಬೆಂಗಳೂರಿನಿಂದ ಹೊಸೂರು ಕಡೆ ಸಾಗ್ತಾ ಇದ್ದ ಕಾರ್ನಲ್ಲಿ ಪತ್ತೆ.